ಫೇಸ್ಬುಕ್ ನಲ್ಲಿ ಶಾಂತಿ ಕದಡುವ ಪೋಸ್ಟ್, 2 ದಿನದಲ್ಲಿ ಇಬ್ಬರ ಬಂಧನ. ಫೇಸ್ಬುಕ್ ನಲ್ಲಿ ಶಾಂತಿ ಕದಡುವ ಪೋಸ್ಟ್ ಹಾಕುವ ಮುನ್ನ ಯುವಕರೇ ಎಚ್ಚರವಿರಲಿ. ದೇಶದಲ್ಲಿನ ಸೂಕ್ಷ್ಮ ಪರಿಸ್ಥಿತಿಯನ್ನು ಅರಿತು ಸ್ಪಂದಿಸಿ, ಇಲ್ಲವೇ ಸಾಮಾಜಿಕ ಜಾಲತಾಣದಿಂದ ದೂರವಿರಿ. ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಿ. ಕಾಶ್ಮೀರ ಘಟನೆಗೆ ಸಂಬಂಧಿಸಿದಂತೆ ತಾಲೂಕಿನಾದ್ಯಂತ ಕಳೆದ 2 ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧಿ ಚರ್ಚೆಗಳು ಜೋರಾಗಿದ್ದು, ದೇಶಭಕ್ತಿಯನ್ನು ಮೆಚ್ಚಬೇಕು. ಒಂದು ಸಮುದಾಯವನ್ನು ದೂಷಿಸುವುದು ಅವರ ವೈಯಕ್ತಿಕ ವಿಷಯವಾದರೂ ಅದನ್ನು ಸಾಮಾಜಿಕವಾಗಿ ವ್ಯಕ್ತಪಡಿಸುವಾಗ ನೈತಿಕ ಮತ್ತು ಸಮ್ಮೇಳನದ ಪ್ರದರ್ಶಿಸಬೇಕಾಗಿರುವುದು ಯುವಕರ ಕರ್ತವ್ಯವಾಗಿದೆ. ಕಾಳಿ ಡಿಜಿಟಲ್ ವಾಹಿನಿಯ ಕಳಕಳಿಯೊಂದಿಗೆ ಎರಡು ಸುದ್ದಿಗಳು ನಿಮ್ಮ ಮುಂದೆ. ಘಟನೆ 1. ಕಾಶ್ಮೀರ ಘಟನೆಯಲ್ಲಿ ಹಿಂದೂಗಳ ಮೇಲೆ ನಡೆದ ಉಗ್ರರ ದಾಳಿಗೆ ಸಂಬಂಧಿಸಿದಂತೆ ಜೋಯಿಡಾ ತಾಲೂಕಿನ ರಾಮನಗರದ ಯುವಕನೋರ್ವ ಮುಸ್ಲಿಂ ಸಮುದಾಯದವರಿಗೆ ಕೆಟ್ಟದಾಗಿ ಬೈದು ಫೇಸ್ಬುಕ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರುವ ಸಂಬಂಧ dandeli ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ಪ್ರಕರಣ ದಾಖಲಾಗಿದೆ. dandeliಯ ಕೇರವಾಡ ಗ್ರಾಮದ ಗ್ರೀನ್ ಹುಡ್ ಹೋಮ್ ಸ್ಟೇ ಸಮೀಪದ ಆರೋಪಿ ಅಮಿತ್ ಗೋವಿಂದ್ ಚವ್ಹಾಣ್ ಈತನನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಆರೋಪಿತನಾದ ಅಮಿತ್ ಚವ್ಹಾಣ್ ಫೇಸ್ಬುಕ್ ಖಾತೆ ಅಕೌಂಟ್ನಲ್ಲಿ ಎರಡು ವರ್ಗಗಳ ಮಧ್ಯೆ ದ್ವೇಷ ಹುಟ್ಟಿಸುವ ಹಾಗೂ ಮುಸ್ಲಿಂ ಧರ್ಮದ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವ ಉದ್ದೇಶದಿಂದ ಮುಸ್ಲಿಂ ಧರ್ಮವನ್ನು ಉದ್ದೇಶಿಸಿ ಅವಾಚ್ಯವಾಗಿ ಬೈದು ಅದನ್ನು ವಿಡಿಯೋ ಮಾಡಿ ಅಮಿತ್ ಚವ್ಹಾಣ್ ಎಂಬ ಫೇಸ್ಬುಕ್ ಖಾತೆಯಲ್ಲಿನ ತನ್ನ ಸ್ಟೋರಿಯಲ್ಲಿ ಹಂಚಿಕೊಂಡಿದ್ದಾನೆ. ಈತ ಜೋಯಿಡಾ ತಾಲೂಕಿನ ರಾಮನಗರ ಸೀತಾವಾಡ ನಿವಾಸಿಯಾಗಿದ್ದು, ಕಳೆದ 25 ದಿನಗಳಿಂದ dandeliಯ ಕೇರವಾಡದಲ್ಲಿರುವ ಗ್ರೀನ್ಹುಡ್ ರಿಸಾರ್ಟ್ನಲ್ಲಿ ಅಡುಗೆ ಕೆಲಸ ಮಾಡಿಕೊಂಡಿದ್ದ ಎಂದು ಮಾಹಿತಿ ಲಭ್ಯವಾಗಿದೆ. ಘಟನೆ 2. ರಾಷ್ಟ್ರ ನಾಯಕರನ್ನು ನಾಯಿಯಂತೆ ಬಿಂಬಿಸಿ ಕೋಮು ಸೌಹಾರ್ದತೆಯನ್ನು ಕೆದಕುವ ಉದ್ದೇಶದಿಂದ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಂಚಿಕೊಂಡವನ ಮೇಲೆ dandeli ನಗರ ಠಾಣಾ ಪೊಲೀಸರು ಪ್ರಕರಣವನ್ನು ದಾಖಲಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ ಘಟನೆ ಶನಿವಾರ ನಡೆದಿದೆ. ಸಂಡೆ ಮಾರುಕಟ್ಟೆಯಲ್ಲಿ ಹಣ್ಣುಗಳ ವ್ಯಾಪಾರಿ ಆರೋಪಿ ಅನೀಸ್ ಉಲ್ಗಾರ್ ಎಂಬ ಹೆಸರಿನ ಫೇಸ್ಬುಕ್ ಖಾತೆ ಅಕೌಂಟ್ನಲ್ಲಿ ಎರಡು ವರ್ಗಗಳ ಮಧ್ಯೆ ದ್ವೇಷ ಹುಟ್ಟಿಸುವ ಹಾಗೂ ಹಿಂದೂ ಸಮುದಾಯದ ಜನರಿಗೆ ಪ್ರಚೋದಿಸುವ, ಮತೀಯ ಭಾವನೆಗೆ ಧಕ್ಕೆ ತರುವ, ಸಾರ್ವಜನಿಕರ ಶಾಂತಿ ಕದಡುವ ಉದ್ದೇಶದಿಂದ ಖಾದರ್ ಖಾನ್ ಎಂಬ ಹೆಸರಿನ ಫೇಸ್ಬುಕ್ ಖಾತೆಯಲ್ಲಿ ಎಐಎಂಐಎಂ ಪಕ್ಷದ ಸಂಸದರಾದ ಅಸದುದ್ದೀನ್ ಓವೈಸಿ ಇವರನ್ನು ಪ್ರಧಾನಿ ನರೇಂದ್ರ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹಾಗೂ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಅಸ್ವಾ ಶರ್ಮಾ ಇವರ ಮುಖಗಳ ಭಾವಚಿತ್ರಗಳನ್ನು ನಾಯಿಯ ದೇಹದ ಅಂಟಿಸಿ ಡಾಗ್ ಚೈನ್ ಹಿಡಿದುಕೊಂಡು ಹೋಗುತ್ತಿರುವ ಭಾವಚಿತ್ರಕ್ಕೆ "Picture of the day love symbol" post ಅನ್ನು ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡಿರುತ್ತಾನೆ. ಇದರಿಂದ ಎರಡು ವರ್ಗಗಳ ಜನರ ದ್ವೇಷ ವೈಷಮ್ಯ ಬೆಳೆಯುವಂತೆ ಮಾಡಲು ಪ್ರಚೋದಿಸುತ್ತಿದ್ದಾನೆ ಎಂದು ಗುಪ್ತಚರ ಮಾಹಿತಿ ಆಧರಿಸಿ ಈ ಪ್ರಕರಣವನ್ನು ದಾಖಲಿಸಿಕೊಂಡು ಆರೋಪಿಯನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಎಂದು ನಗರ ಠಾಣೆಯ ಪೊಲೀಸರು ತಿಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಫೇಕ್ ಐಡಿ, ಬಹಳಷ್ಟು ಸುಳ್ಳು ಸುದ್ದಿಗಳ ಜೊತೆಗೆ ಕೋಮು ಗಲಭೆ ಹುಟ್ಟಿಸುವ ಸುದ್ದಿಗಳನ್ನು ಜನರಿಗೆ ತಲುಪಿಸುತ್ತಿದೆ. ಯುವಕರೇ, ಇಂತಹ ಸುದ್ದಿಯನ್ನು ನಂಬಿಕೊಂಡು ನೀವು ಇದಕ್ಕೆ ಪ್ರತಿ ಉತ್ತರವಾಗಿ ತಪ್ಪು ಬರೆಯೋದು ಅಥವಾ ತಪ್ಪು ಹೇಳೋದು, ಯಾವುದೇ ಕೋಮಿನ ಬಗ್ಗೆ ಸುದ್ದಿಗಳನ್ನು ಫಾರ್ವರ್ಡ್ ಮಾಡುವ ಮುಂಚೆ 10 ಬಾರಿ ಯೋಚಿಸಿ. ನೀವು ಸುದ್ದಿ ಪೋಸ್ಟ್ ಮಾಡೋದು ಒಂದು ನಿಮಿಷ ಹೋಗುತ್ತೆ, ಆದರೆ ಆ ಒಂದು ಸುಳ್ಳು ಸುದ್ದಿ ಅಥವಾ ದ್ವೇಷ ಸುದ್ದಿಯಿಂದ ನಿಮ್ಮ ಸಂಬಂಧ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಅಕ್ಕಪಕ್ಕದವರ ಜೊತೆ ಸಂಬಂಧ ಕೆಟ್ಟು ಹೋಗುತ್ತೆ. ಎಲ್ಲರೂ ಒಗ್ಗಟ್ಟಾಗಿದ್ದರೆ ದೇಶ ಉಳಿಯೋದು. ಇದು ಕಾಳಿ ಡಿಜಿಟಲ್ ವಾಹಿನಿಯ ಕಳಕಳಿ.